Hello guys, welcome back to my channel guys. ಮಧ್ಯಾಹ್ನ ಉಂಟಲ್ಲ ಕಾಕೆ ಮತ್ತು ಕ್ಯಾರೆಟ್ ಮತ್ತು ಮಾಂಗೆ ಎಲ್ಲ ಮಿಕ್ಸ್ ಇದ್ದ ಉಪ್ಪು ಕರಿ ಗೈಸ್. ಇದು ನಾನು ನಿಮಗೆ ಗೊತ್ತುಂಟಲ್ಲ, ಲಾಸ್ಟ್ ಟೈಮ್ ಹೇಳಿದೆ ಎಲ್ಲಿ ತಗೊಂಡಿದ್ದೆ ಅಂತ ಹೇಳಿ. ತುಂಬ ಟೇಸ್ಟ್ ಇರುತ್ತೆ, ಒಳ್ಳೆ ಆಗ್ತದೆ ಮಧ್ಯಾಹ್ನ ಕಂಜಿಗೆಲ್ಲ. ಹಾಗೆ ಗೈಸ್ ಕಬಾಬ್ ಫ್ರೈ ಅಷ್ಟೇ, ಮತ್ತೆಂತ ಇಲ್ಲ ಇವಾಗ. ಹಾಗೆ ಊಟ ಎಲ್ಲ ಮಾಡುವ. ಊಟ ಎಲ್ಲ ಮಾಡ್ತಾ ಮಾಡ್ತಾ ಗೈಸ್ ನನ್ನ ಅತ್ತೆ ಮೆಹಂದಿ ಟ್ಯೂಬ್ ಹಿಡ್ಕೊಂಡು ಬಂದರು, ಮೆಹಂದಿ ಡಿಸೈನ್ ಇಡು ಅಂತ ಹೇಳಿ. ಹಾಗೆ ನನ್ನ ಅತ್ತೆ ಕೈಗೆ ಚಂದ ಮಾಡಿ ಮೆಹಂದಿ ಇಟ್ಟಿದ್ದು ಗೈಸ್. ಇದು ಬೇಗನೆ ಕಲರ್ ಬರುವ ಮೆಹಂದಿ. ಹಾಗೆ ನನ್ನ ಅತ್ತೆಗೆ ಮೆಹಂದಿ ಎಲ್ಲ ತುಂಬಾ ಇಷ್ಟ. ಸೊ ಹಾಗೆ ಹಾಗೆ ಗೈಸ್ ರಾತ್ರಿಗೆ ಉಂಟಲ್ಲ ವೈಟ್ ರೈಸ್ ಮತ್ತು ದಾಲ್ ಮಾಡಿದ್ದು, ಮತ್ತೆ ಉಂಟಲ್ಲ ಬೀಟ್ರೂಟಿದ್ದು ಪೊಡಿ ಕರಿ ಇತ್ತು, ಸೊ ಅದನ್ನೇ ಬಿಸಿ ಮಾಡಿದ್ದು ಗೈಸ್. ಹಾಗೆ ಉಂಟಲ್ಲ ಮತ್ತೆ ರಾತ್ರಿಗೆ ಕೂಡ ಒಳ್ಳೆ ಮಾಡಿ ಉಪ್ಪು ಕರಿ ಎಲ್ಲ ಹಾಕಿ ಚೆನ್ನಾಗಿ ಊಟ ಎಲ್ಲ ಮಾಡುದು. ಹಾಗೆ ಗೈಸ್ ನೆಕ್ಸ್ಟ್ ಡೇ ನಾವು ಉಂಟಲ್ಲ ಈವ್ನಿಂಗಿಗೆ ಇದೊಂದು ವಿಡಿಯೋ ತೆಗೆದೆ ಗೈಸ್.
ಕೊತ್ತಂಬರಿ ಸೊಪ್ಪು ನಾ ತರಲಿಕ್ಕೆ ಹೇಳಲಿಲ್ಲ, ತಂದರು. ಲಿಂಬೆ ಹೇಳಿದ್ದೆ, ಬೊಂಡ ಬಿಡಿ ಅದು ತರ್ತಾರೆ ಯಾವಾಗಲೂ. ಇದೆಲ್ಲ ನೋಡಿ, ನಾನು ಖಾಲಿ ಉಂಟಲ್ಲ ಇದೊಂದು ತರಲಿಕ್ಕೆ ಹೇಳಿದ್ದೆ, ಇದು ಅಲ್ಲ, ಇದು ಇದು ಸಾರಿ, ಇದು ಇದು ಇಷ್ಟು ಎತ್ಕೊ ಬಂದಿದ್ದಾರೆ. ಹ್ಞೂ ಮತ್ತೆ ನಾನು ಒಂದು ಡಬ್ಬಿ ತರಲಿಕ್ಕೆ ಹೇಳಿದೆ, ಇದು ಎರಡು ತಂದರು ಗ್ಲಾಸ್ ಇದು. ಬಚ್ಚಂಕಾಯಿಲ್ಲ ಗೈಸ್, ಇಲ್ಲಿ ನೋಡಿ ಒಳದು ಯಾಸ ನಿದ್ದೆಯಿಂದ ಎದ್ದು ಬಂದು ಬಚ್ಚಂಕಾಯಿ ಡ್ಯಾಡಿ ಅಂತಿದ್ದಾಳೆ.
ಹಾಗೆ ಗೈಸ್ ನಾನು ಸಡನ್ಲಿ ನಾನು ಊರಿಗೆ ಹೋಗೋ ಪ್ಲ್ಯಾನ್ ಮಾಡಿದ್ದೆ. ನನ್ನ ಅಮ್ಮ ಕಾಲ್ ಮಾಡಿದರು. ಸೊ ಹಾಗಾಗಿ ನಾನು ಹೋಗ್ತಾ ಇರೋದು, ನನ್ನ ಪ್ರೀತಿಯ ಮಗಳನ್ನು ಕರೆದುಕೊಂಡು ಹೋಗ್ತಾ ಇದ್ದೇನೆ ಗೈಸ್. ನಾನು ಎಂತ ಮಾತಾಡ್ತಿದ್ದೇನೆ ಅಂತ ಹೇಳಿ ಅದು ಗೊತ್ತಾಗ್ತಾ ಇಲ್ಲ, ಸೊ ಅದಕ್ಕಾಗಿ ನಾನೀಗ ವಾಯ್ಸ್ ಕೊಡ್ತಾ ಇದ್ದೇನೆ. ಹಾಗೆ ಗೈಸ್ ನಾವೀಗ ಹೋಗ್ತಾ ಇರೋದು ನಮ್ಮ ಸಲ್ಮಾನ್ ಅವ್ರು ನೋಡಿ ಅಂತೆ. ಹಾಗೆ ತುಂಬಾ ಖುಷಿಯಾಗುತ್ತೆ ನೈಟ್ ಹೋಗುವಾಗ. ಮತ್ತು ಸಲ್ಮಾನ್ ಅವರ ಗಾಡಿಗೆ ಇವಾಗ ಸಹ ಇದು ಎಂತ ಸಬ್ಬೆಲ್ಲ ಫಿಟ್ ಮಾಡಿದ್ದಾರೆ, ಸೊ ಹಾಗಾಗಿ ಸಾಂಗ್ ಎಲ್ಲ ಕೇಳ್ತಾ ಹೋಗಿ ಖುಷಿ ಆಗ್ತದೆ. ಹಾಗೆ ಸಲ್ಮಾನ್ ಅವರ ಫ್ರೆಂಡ್ ಸಿಕ್ಕಿದ್ರು, ಅಲ್ಲಿ ಮಾತಾಡ್ತಾ ಹೋಗುವಾಗ ನಾವು ಗಾಡಿ ಮತ್ತೆ ಸ್ಟಾಪ್ ಮಾಡಿದ್ವಿ.
ಸಿ ಎನ್ ಜಿ ಹಾಕ್ಲಿಕ್ಕೆ ಅಲ್ಲ. ಹಾಗೆ ಗೈಸ್ ಇಲ್ಲಿ ಉಂಟಾ ಇಲ್ವಾ ಗೊತ್ತಿಲ್ಲ, ಬಟ್ ಹೋಗುದು. ನನ್ಗೆ ಎಂತ ಅಂತ ಹೇಳಿದ್ರೆ, ನಾವುಗೆ ಬಾಯಂಬ ಹಾಕಿ ಅರಕ್ ಹಾಕಿ ಅಂತೆಲ್ಲ ಹೇಳ್ತಾರಲ್ಲ, ಸೊ ಫಸ್ಟ್ ನಿಮ್ ಬಾಯಿಗೆ ಮತ್ತೆ ಕೈಗೆ ಹಾಕಿ, ಆಮೇಲೆ ನನ್ಗೆ ಹೇಳಿ. ಓಕೆ, ನಾನು ಹೇಗೆ ಮಾತಾಡ್ತೇನೆ ನನ್ನನ್ನು ಇಷ್ಟಪಡೋರಿಗೆ ಓಕೆ, ಇಷ್ಟ ಇಲ್ಲದವ್ರಿಗೆ ಅದು ಬಾಯಂಬೆ ಹಾಕ್ಲಿಕ್ಕೆ ಹೇಳುದು ಅಷ್ಟೇ. ಆ ಮತ್ತೆ ಗೈಸ್ ನನ್ಗೆ ಖುಷಿ ಆಗ್ತದೆ. ನನ್ಗೆ ಈಗ ನಾನು ಮಾಷಾ ಅಲ್ಲಾ ತುಂಬಾನೇ ಕನ್ನಡದಲ್ಲಿ ಇಂಪ್ರೂವ್ ಆದೆ, ಕನ್ನಡ ಮಾತಾಡ್ತಾ ಇದ್ದೇನೆ, ಪರ್ಫೆಕ್ಟ್ ಆಗಿ ಮಾತಾಡ್ಲಿಕ್ಕೆ ಟ್ರೈ ಮಾಡ್ತೇನೆ. ಹಾಗೆ ಈಗ ಹೇಳುದು ಹತ್ತು ಹನ್ನೆರಡು ವರ್ಷ ಮಾತಾಡದೆ ಬ್ಯಾರಿಯಲ್ಲಿಯೇ ಮನೆಯಲ್ಲಿ ಮಾತಾಡ್ತಾ ಮಾತಾಡ್ತಾ ಯಾರದೂ ಒಂದು ಇದಿಲ್ಲದೆ ನಾನು ಹಾ ತನ್ ಸಡನ್ಲಿ ಆಗಿ ಕನ್ನಡ ಮಾತಾಡ್ದೆ. ಆದ್ರೂ ಇವಾಗ ಕೆಲವೊಂದು ತಪ್ತದೆ, it's okay. ಅದು ನನ್ಗೆ ಬೇರೆ ನನ್ನ ಭಾಷೆ ಮಿಕ್ಸ್ ಮಾಡಿ ಮಾತಾಡೋದ್ರಲ್ಲಿ ನನ್ನ ಕನ್ನಡದ ಮರ್ಯಾದೆ ಅಂತ ಹೋಗುದಿಲ್ಲ. ನನ್ನ ಕನ್ನಡವನ್ನು ನಾನು ಹಾಳು ಮಾಡ್ಲಿಕ್ಕೆ ನೋಡ್ತಾ ಇಲ್ಲ. ನನ್ನ ಕನ್ನಡ ಮಾತಾಡ್ಲಿಕ್ಕೆ ಆಗದಿದ್ರೆ ಆ ಕನ್ನಡವನ್ನು ಹಾಳು ಮಾಡದೆ ಬ್ಯಾರೆಯಲ್ಲಿ ಮಾತಾಡ್ಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಹಾಗೆ ಅದು ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡಿಕೊಳ್ಳೋರಿಗೆ ಓಕೆ, ಅರ್ಥ ಆಗದಿದ್ದವರು ಹೀಗೇನೆ ಬೊಗಳುದು.
ಬೇರೊಂದು ಗಾಡಿ ಬಂದ ಬಲೆ ಇದ್ದೇವ ನಿನ್ನ
ಓಕೆ, ಈಗ ಬಂತು ನಮ್ದು ಸಿ ಎನ್ ಜಿ ಹಾಕುವ, ಇಲ್ಲಿ ಉಂಟ ಇರ್ಬೇಕು. ಓಕೆ, ಮತ್ತೆ ಮಾಡುವ. Okay guys, ಗೈಸ್ ಇಲ್ಲಿ ನೋಡಿ, ಈ ತರ ಈ ಶನ್ಸಂದು ಸ್ಟೈಲ್ ನೋಡಿ. ನಾನೀಗ ಹೋಗ್ತಾ ಇರುದು ಅರ್ಜೆಂಟಾಗಿ, ನಾನು ಹೋಗುದು ಊರಿಗೆ ಹೋಗುದು. ಯಾಕೆ ಹೋಗುದು ಅಂತ ಹೇಳಿ ನಿಮ್ಗೆ ನಾಳೆ ಗೊತ್ತಾಗ್ಬೋದು. ಬಟ್ ಶನ್ಸ ನೋಡಿ, ನಾಲ್ಕು ಸತಿ ಗೈಸ್ ತಲೆ ಬಾಚಿ ಕಟ್ಟಿದೆ, ಆದ್ರೂ ಹೀಗೆ. ಮತ್ತೆ ಇವಳದ್ದು ಒಂದು ಒಂದು ಸಾರಿ ತಲೆ ಬಾಚುವಾಗ ಉಂಟಲ್ಲ, ಎರಡು ಮಕ್ಕಳ ತಲೆ ಬಾಚುವಷ್ಟು ಟೈಮ್ ತಗೊಳ್ತದೆ, ಅಷ್ಟು ಜಿಡ್ಕಿರ್ತದೆ, ಕರ್ಲಿ ಹೇರ್ ಅಲ್ಲ ಹಾಗೆ. ಹಾಗೆ ಗೈಸ್ ಈಗ ನೋಡಿ ಡ್ರೆಸ್ ಎಲ್ಲ ಹೀಗೆ ಹಾಕಿದ್ದಾಳೆ. ಗೈಸ್ ಇಲ್ಲಿ ನೋಡಿ, ಈ ತರ ಲೈಟ್ ಇದ್ರೆ ಉಂಟಲ್ಲ ನೋಡಿ, ಈ ತರ ಲೈಟ್ ಎಲ್ಲ ಇದ್ರೆ ನಮ್ಗೆ ಫಿಲ್ಟರ್ ಬೇಕಂತಾನೆ ಇಲ್ಲ ಗೈಸ್. ಇಷ್ಟು ಚಂದ ಪೊರ್ಲು ತೋರ್ತದೆ ಗೊತ್ತುಂಟಾ. ಮತ್ತೆ ನಾನು ಕೂಡ ಒಟ್ರಾಶಿ ಗೈಸ್, ಈಗ ಒಟ್ರಾಶಿ ಹೋಗ್ತಿರೋದು. ಮತ್ತೆ ಈಗ ಈಗ ನೈಟ್ ಅಲ್ಲ, ಸೊ ಹಾಗೆ. ನೋಡಿ ನಾವು ಇವಾಗ ಉಂಟಲ್ಲ gas, sorry C N G C N G gas ಒಂದೇಮಾ ಬೇರೆ. ಓಕೆ, ಅದು ಹಾಕಿ ಹೋಗುದು ಗೈಸ್. ಸಲ್ಮಾನ್ ಅವ್ರು ಸಾಂಗ್ ಇಟ್ರೆ ಇನ್ನು ಕಾಪಿ ರೇಟ್ ಬರ್ತದೆ, ಮತ್ತೆ ಮಾಡುವ. ಓಕೆ.
ಹಾಗೆ ಗೈಸ್ ಇಲ್ಲಿ ನೋಡಿ ಅಂತ ಇದು ರೋಡಲ್ಲಿ ಉಂಟಲ್ಲ, ಇಡೀ ಹೊಟ್ಟೆ ಎಲ್ಲ ಅಡಿಮೇಲಾಗ್ತದೆ. ಎಂಥ ಕೆಲಸ ಆಗ್ತಾ ಉಂಟು ಗೈಸ್ ಇದು, ಯಾಕೆ ಇಷ್ಟು ಇದು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇದು ಸರಿಯಾಗುವಾಗ ಶಂಜ ದೊಡ್ಡದಾಗ್ತಾಳೇನೋ, ತುಂಬಾ ಒಂಥರ ತಲೆಯೆಲ್ಲ ಇದಾದಾಗೆ ಆಯಿತು. ಅಲ್ಲಿ ಪ್ರೆಗ್ನೆನ್ಸಿ ಯಾರಿದ್ದರೆ ಬೇಗನೆ ಡೆಲಿವರಿ ಆಗುತ್ತೆ. ಹಾಗೆ ಫೈನಲಿ ನನ್ನ ಒಂದು ಊರಿನ ಎಂಟ್ರೆನ್ಸ್ ಬಂತು. ಸೊ ಗೈಸ್ ಇವಾಗ ಹೋಗ್ತಾ ಇದ್ದೇವೆ ಗೈಸ್, ನೋಡಿ ಅಂತೆ. ಮತ್ತೆ ಗೈಸ್ ನಾನು ನಮ್ಮ ಊರಿನ ಒಳಗೆ ಹೋಗಿ ತೋರಿಸ್ತೇನೆ ಗೈಸ್. ಇದು ಇವಾಗ ನೋಡಿ ನೀವು ಎಷ್ಟು ಚಂದ ಕಾಡಲ್ಲಿ ಮುಳುಗಿ ಹೋಗಿದೆ, ತುಂಬಾ ಖುಷಿಯಾಗುತ್ತೆ. ಬಟ್ ತುಂಬ ನೈಟ್ ಬರುವಾಗ ಭಯ ಆಗುತ್ತೆ. ಇದು ನಾನು ಜಸ್ಟ್ ಈಗ ಒಂದು ನೈನ್ ಓ ಕ್ಲಾಕ್ ಆಗಿರ್ಬೋದು ಮೇ ಬಿ. ಹಾಗೆ ಹಾಗೆ ಗೈಸ್ ತುಂಬಾ ಖುಷಿ ಆಗ್ತಾ ಉಂಟು ನೋಡಿ ಅಂತ. ಎಷ್ಟು ಕೋಲ್ಡ್ ಅಂದರೆ ಎ ಸಿ ಅಂತೂ ಈ ಬೆಕ್ ಲೆಕ್ಕನೇ ಅಲ್ಲ, ಅಷ್ಟು ಕೋಲ್ಡ್. ಖುಷಿ ಆಗ್ತಿತ್ತು ಹೋಗುವಾಗ, ತುಂಬಾ ಖುಷಿ ಆಯಿತು. ಮತ್ತು ಆಚೆ ಈಚೆ ಅಂತೂ ನೋಡಲಿಕ್ಕೆ ಭಯ ಆಗ್ತದೆ. ಮತ್ತು ನಾನು ಸಂಜೆ ಇದ್ದಾಗೆ ಧೈರ್ಯದಲ್ಲಿ ಹಿಂದೆ ಕೂತ್ಕೊಳ್ತೇನೆ ನನಗೆ. ಮತ್ತು ನನ್ನ ಸಂಜೆನೇ ಇವಾಗ ಒಂದು ಧೈರ್ಯ ನನಗೆ. ನಾನು ಇವಾಗ ಉಂಟಲ್ಲ ಮನೆಯಲ್ಲಿ ಹಾಗೆ ನೈಟ್ ಟೊಯ್ ಬಾತ್ರೂಮ್ಗೆಲ್ಲ ಹೋಗ್ಲಿಕ್ಕಿದ್ರಲ್ಲ ಶಂಜನನ್ನೇ ಕರ್ಕೊಂಡೋಗೋದು, ಶಂಜ ಬಾಬಾ ಅಂತ ಹೇಳಿ. ಅಷ್ಟು ಇವಾಗ ಶಂಜ ನನಗೆ ಧೈರ್ಯದ ಹುಡುಗಿ.
Hello guys, good morning, welcome back to my channel. Guys ಇವಾಗ ನೆಕ್ಸ್ಟ್ ಡೇ, ನಾವು ಎಸ್ಟರ್ಡೇ ನೀವು ನೋಡಿರ್ಬೋದು ನಾನು ಬಂದಿದ್ದು ವಿಡಿಯೋ ಕ್ಲಿಪ್ಸ್ ಎಲ್ಲ ಹಾಕಿದ್ದೇನೆ. ಹಾಗೆ ಗೈಸ್ ವಿಷಯ ಏನಂತ ಹೇಳಿದ್ರೆ, ಸ್ವಲ್ಪ ಸ್ವಲ್ಪ ಮೀನ್ ಮೀನ್ ವಿಷಯ ಏನಂತ ಹೇಳಿದ್ರೆ ತುಂಬಾನೇ ಬೇಜಾರಾಗ್ತಾ ಉಂಟು ಒಂದು ಕಡೆ, ಒಂದು ಕಡೆ ಖುಷಿ ಉಂಟು. ಯಾಕಂತ ಹೇಳಿದ್ರೆ ಅವಳು ಸೇಫ್ ಆಗಿರ್ತಾಳಂತ ಹೇಳಿ. ಅಂದ್ರೆ ಇಲ್ಲಿ ಅವಳು ಅಂದ್ರೆ ಯಾರು ಅಂತ ನೀವು ಎನಿಸ್ತಿರ್ಬೋದು. ಸೊ ಹೇಳ್ತೇನೆ, ಇಲ್ಲಿ ನಾನು ಸ್ವಲ್ಪ ಫಿಶ್ ನೋಡುವ ಅಂತ ಬಂದಿದ್ದೇನೆ. ಓಕೆ ವೇಟ್.
ಹಾಗೆ ನನಗೆ ಬಂದ ತಕ್ಷಣ ಖುಷಿಯಾಗಿದೆ ಏನು ಗೊತ್ತಾ, ಫೈನಲಿ ಅಲ್ಲಿ ಆಟ ಇತ್ತು, ಮತ್ತು ದೊಡ್ಡ ದೊಡ್ಡ ಬಂಗಡೆ ಇತ್ತು, ಮಾಂಜಿ ಎಲ್ಲ ತುಂಬ ಟೇಸ್ಟ್ ಇತ್ತು ಗೈಸ್. ನಾನು ಮಾಂಜಿ ಮನೆಗೆ ತಂದು ಫ್ರೈ ಕೂಡ ಮಾಡಿ ತುಂಬ ಟೇಸ್ಟ್ ಇತ್ತು. ಬಟ್ ಅಲ್ಲಿ ನೋಡುವಾಗ ನಂಗೆ ಸಣ್ಣದಂತ ಅನಿಸಿ ನಾನು ತಗೊಳ್ಳಿಲ್ಲ ಜಾಸ್ತಿ. ಮತ್ತು ಮನೆಗೆ ಬಂದ ಮೇಲೆ ತುಂಬಾ ಬೇಜಾರಿತ್ತು. ಮತ್ತು ಇದು ತೆರಂಡಿ ಅಂತೆ, ತುಂಬಾ ಚೆನ್ನಾಗಿರುತ್ತೆ ಗೈಸ್.
ಏನ್ ವಿಷಯ ಅಂತ ಹೇಳಿದ್ರೆ, ಮೀನು ತಗೊಂಡಾಯ್ತು ಒಂದು ಮೂರು ಮೂರು ಬಗೆ, ಅಲ್ಲ ಮೂರು ಬಗೆಯಲ್ಲೇ ಮೂರು ಬಗೆಯ ಮೀನ್ ತಗೊಂಡೆ. ಯಾಟೆ, ಮಾಂಜಿ ಮತ್ತೆ ಐಲೆ. ಅಲ್ಲಿ ಮೀನ್ ಅಂತ ಹೇಳಿದ್ರೆ ಗೈಸ್ ನಿಜ ಹೇಳ್ತೇನೆ, ನಮ್ಮ ಊರಲ್ಲಿ ಅದೊಂದು ಓಕೆ, ಎಷ್ಟು ಅವರು ಕಡಿಮೆ ಅದು, ಮತ್ತೆ ಮತ್ತೆ ಎಕ್ಸ್ಟ್ರಾ ಮೀನು ಹಾಕಿ ಕೊಡುದು ರಿಯಲಿ ಗ್ರೇಟ್. ಒಂದ್ ಒಂದ್ಸತಿಗೆ ದುಡ್ಡು ದೋಚುವ ಒಂದು ಪ್ಲಾನಿಂಗ್ ಇಲ್ಲ ಅವ್ರದ್ದು, ಬರ್ ಅವರಿಗೆ ಸಾಕು ಮಾಷಾಲ್ಲ, ಅದರಲ್ಲಿ ಅವರ ಒಳ್ಳೆ ಬಿಸ್ನೆಸ್ ಉಂಟು, ಅರ್ನ್ ಮಾಡ್ತಾರೆ. ಹಾಗೆ ನನ್ಗೆ ನಮ್ದು ಒಂದು ಊರಲ್ಲಿ ನನ್ಗೆ ಮೀನು ಪರ್ಚೇಸ್ಗೆ ಅಂತ ಹೇಳುವಾಗ ಐನೂರು ರೂಪಾಯಿ ತಗೊಂಡು ಹೋದ್ರೆ ಒಂದು ಮೀನು ಎರಡು ಮೀನು ತೆಗೆಯುವಾಗನೇ ಐನೂರು ರೂಪಾಯಿ ಆಗ್ತದೆ. ಸೊ ಹಾಗೆ ಇಲ್ಲಿ ಹಾಗಲ್ಲ, ನಮ್ಮದೊಂದು ಊರು, ನನ್ನ ಅಜ್ಜಿಯ ಊರಾಗ್ಲಿ ಬಾರ್ಕೂರಾಗ್ಲಿ ಮೀನಿಗೆ ಅಂತೂ ರಿಯಲಿ ಸೂಪರ್. ಮತ್ತೆ ನಮ್ಗೆ ಹಾಗೆ ಎಂತಾದ್ರೂ ಇದ್ರೆ ಮಾತ್ರ ನಮ್ಗೆ ಊಟ ಸೇರುದು, ಬರೀ ತರಕಾರಿ ನಮ್ಗೆ ಸೇರುದಿಲ್ಲ, ನಮ್ಮ ನನ್ ಗಂಡ ಗಂಡನಿಗೆ ಆಗ್ಲಿ ನನ್ಗೆ ಆಗ್ಲಿ. ಹಾಗೆ ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನನ್ನ ಒಂದು ಜೀವ ಇಲ್ಲ, ನನ್ನ ಶಂಜನನ್ನು ನಾನು ಬಿಟ್ಟು ಬಂದಿದ್ದೆ. ಯಾಕಂತ ಹೇಳಿದ್ರೆ ಅವಳಿಗೆ ಮೊನ್ನೆ ಹದಿನೇಳಕ್ಕೆ ಒಂದು ವರ್ಷ ಹತ್ತು ತಿಂಗಳಾಯ್ತು. ಮತ್ತೆ ನಾನು ತುಂಬಾನೇ ವೀಕ್ ಆಗ್ತಾ ಹೋಗ್ತಾ ಇದ್ದೇನೆ. ಮತ್ತೆ ಅವಳು ಮನೆ ಮನೆಯಲ್ಲಿ ಈಗ ನಾವೇ ಇರುದ್ರಿಂದ ನನ್ನನ್ನೇ ಅಂಟಿ ಕೂತ್ಕೊಳ್ತಾಳೆ, ಮತ್ತೆ ಜಾಸ್ತಿಯಾಗಿ ಫೀಡ್ ಮಾಡ್ಬೇಕಾಗುತ್ತೆ. ಸೊ ಹಾಗೆ ಮಾಡುವಾಗ ನಾನು ನಾನು ಕೂಡ ವೀಕ್ ಆಗ್ತೇನೆ. ಹಾಗೆ ಮತ್ತೆ ಅವಳು ಕೂಡ ವೀಕ್ ಆಗಿದ್ದಾಳೆ, ಕುಡ್ದು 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 ಬರೀ ಎದೆ ಹಾಲು ಕುಡಿಯೋದು, ಏನು ಫುಡ್ ತಿನ್ಲಿಕ್ಕೆ ಕೇಳೋದಿಲ್ಲ, ಏನು ಕುಡಿಲಿಕ್ಕೂ ಕೇಳೋದಿಲ್ಲ. ನೀರು ಕೊಟ್ರೆ ಅದು ಬೇಡ ಹೇಳೋದು, ಹಾಲು ಕೊಟ್ರೆ ಅದು ಬೇಡ ಹೇಳೋದು, ಫೀಡಿಂಗ್ ಫೀಡಿಂಗ್ ಓನ್ಲಿ. ಅದಕ್ಕೆ ನಾನು ಏನ್ ಮಾಡಿದೆ, ಅಮ್ಮ ಮೊನ್ನೆಯಿಂದ ಹೇಳ್ತಿದ್ರು, ಬಟ್ ನಾನೇನ್ ಮಾಡಿದೆ, ಬೇಗ ಬೇಡ ಅವಳಿಗೆ ಒಂದು ಒಂದು ಹತ್ತು ತಿಂಗಳಾದ್ರೂ ಆಗ್ಲಿ ಒಂದು ವರ್ಷ ಅಂತ ಹೇಳಿ ಉಂಟಲ್ಲ. ಇವತ್ತು ನಿನ್ನೆ ರಾತ್ರಿ ಬಂದದ್ದು ಅದಕ್ಕೆ ಅಮ್ಮ ಕರೆದ್ರು, ಮತ್ತೆ ಫೋರ್ಸ್ ಮಾಡಿ ಅದಕ್ಕೆ ಬಂದು ಮತ್ತೆ ಈಗ ಬಿಟ್ಟು. ಮತ್ತೆ ನನ್ನ ತಾಯಿ ಹತ್ರ ಎಲ್ಲ ಇದ್ರೆ ನನಗೆ ಟೆನ್ಷನ್ ಇಲ್ಲ, ಯಾಕಂತ ಹೇಳಿದ್ರೆ ಉಂಟಲ್ಲ ಚೆನ್ನಾಗಿ ನೋಡ್ತಾರೆ. ಮತ್ತೆ ಅವಳು ಅವರ ಜೊತೆ ಒಳ್ಳೆ ಇದ್ ಮಾಡ್ತಾಳೆ, ಅವರಂದ್ರೆ ಜೀವ ಅವಳಿಗೆ. ಮತ್ತೆ ನನ್ನ ಆಂಟಿ ಅವರೆಲ್ಲ ಇದ್ದಾರಲ್ಲ, ಅದಕ್ಕೋಸ್ಕರ ಬಿಟ್ಟು ಹೋಗಿದ್ದು. ಮತ್ತೆ ಅಮ್ಮನು ಅಮ್ಮ ಮತ್ತೆ ತಮ್ಮ ಇದ್ರೆ ನಾ ಬಿಟ್ಟು ಹೋಗ್ತಿಲ್ಲ ಇತ್ತು, ಯಾಕಂತ ಹೇಳಿ ನನ್ನ ತಮ್ಮನಿಗೆ ಗೊತ್ತುಂಟಲ್ಲ, ಅವನು ಸ್ವಲ್ಪ ಪಾಪ ಹುಷಾರಿಲ್ಲ, ಭಯ ಆಗುತ್ತೆ ಗೈಸ್, ಅವನಿಗೂ ಕೂಡ ಮಕ್ಕಳದೇ ಬುದ್ಧಿ. ಈಗ ಹೇಳುದು ಮಗು ಅದು ನನ್ನ ಅವಳು ಶಂಸ ಅವನನ್ನು ತುಂಬಾನೇ ಹಚ್ಕೊಳ್ತಾಳೆ, ಅವನಂದ್ರೆ ತುಂಬಾನೇ ಇಷ್ಟ ಅವಳಿಗೆ ತಮ್ಮ ಅಂದ್ರೆ. ಬಟ್ ಅವನು ಒಂದ್ಸತಿ ಈಗ ಚೆನ್ನಾಗಿರ್ತಾನೆ, ಮತ್ತೊಂದ್ಸತಿಗೆ ಅವನ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ, ಅಂದ್ರೆ ರೂಡಾಗಿ ಬಿಹೇವ್ ಮಾಡ್ತಾನೆ, ನರದ್ದು ಪ್ರಾಬ್ಲಮ್ ಉಂಟು. ಸೊ ನನ್ಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಹಾಗೆ ನಾನು ಅವನ ಹತ್ರ ಈಗ ಈಗ ಅವನು ತುಂಬಾನೇ ಕಂಟ್ರೋಲ್ಗೆ ಬಂದಿದ್ದಾನೆ ಅವನ ಟ್ಯಾಬ್ಲೆಟ್ಸ್ ಇಂದ ಎಲ್ಲ ಮಾಷಾಲ್ಲ. ನಾನು ಅದೇ ಹೇಳುದು, ಆಲ್ಮೋಸ್ಟ್ ಎಲ್ಲರಿಗೂ ನಾನು ಹೇಳುದು ಒಂದೇ, ಪ್ರೇ ಮಾಡಿ ಆದಷ್ಟು. ಈಗ ಹೇಳುದು ನಮ್ಮ ಕುಟುಂಬದಲ್ಲಿ ನಾವು ಚೆನ್ನಾಗಿದ್ದೇವೆ ಅಂತೇಳಿ ಆರಾಮಾಗಿ ಕುತ್ಕೊಳ್ಳುದಲ್ಲ, ಇನ್ನೊಂದು ಕುಟುಂಬಕ್ಕೆ ಪ್ರೇ ಮಾಡ್ಬೇಕು, ಇನ್ನೊಂದು ಜನರಿಗೆ ಪ್ರೇ ಮಾಡ್ಬೇಕು, ನಾವು ನಮ್ಗೇನೆ ಪ್ರೇ ಮಾಡ್ತಿರ್ಲಿಕ್ಕೆ ಆಗ ಓಕೆ. ನನ್ನ ಅಮ್ಮನಿಗೆ ತಮ್ಮನಿಗೆ ಆದಷ್ಟು ಪ್ರೇ ಮಾಡಿ, ಎಲ್ಲರಿಗೂ ಒಳ್ಳೇದೇ ಆಗ್ಲಿ, ಯಾರಿಗೂ ಕೂಡ ಕಷ್ಟ ನೋಡ್ಲಿಕ್ಕೆ ಸಿಗುದು ಬೇಡ, ಹುಷಾರಿಲ್ಲದೆ ಆಗುದು ಬೇಡ ಅಂತೇಳಿ ಎಷ್ಟು ನಾನು ಇದ್ ಮಾಡುದು. ಮತ್ತೆ ಗೈಸ್ ನಿಜ ಹೇಳ್ತೇನೆ, ನನ್ಗೆ ಮತ್ತೆ ಸಲ್ಮಾನ್ ಅವರಿಗೆ ಜಗಳನೇ ಆಯ್ತು. ಸಲ್ಮಾನ್ ಅವರಿಗೆ ಒನ್ ಪರ್ಸೆಂಟ್ ಝೀರೋ ಪರ್ಸೆಂಟ್ ಇಷ್ಟ ಇಲ್ಲ ಶಂಜನ್ನು ಬಿಟ್ಟು ಬರ್ಲಿಕ್ಕೆ. ಇಷ್ಟು ತನಕ ಅದೇ ವಿಷಯದಲ್ಲಿ ಜಗಳ ಇತ್ತು. ಸಲ್ಮಾನ್ ಅವರು ಹೇಳ್ತಾ ಇದ್ರು, ಮತ್ತೆ ನೀನು ಮನೆಗೆ ಹೋಗಿ ನೀನು ಕಿರಿಕಿರಿ ಮಾಡಿದ್ರೆ ಸರಿ ಆಗ್ತೇನೆ ಅಂತ ಹೇಳಿದ್ರು. ಇಷ್ಟು ಮೂರು ವರ್ಷ ಇತ್ತು ಗೈಸ್, ಪೆಟ್ಟು ತಿನ್ಲಿಲ್ಲ. ಈಗ ಶಂಜನ ಇದ್ರಲ್ಲಿ ಗ್ಯಾರಂಟಿ ತಿಂತೇನೆ ಏನು, ನಿಜ ಹೇಳ್ತೇನೆ, ಟೆನ್ಷನ್ ಆಗ್ತುಂಟು ನನ್ಗೆ, ನಿಜ ಕಣ್ಣೆಲ್ಲ ಇದಾಗ್ತುಂಟು, ಅಳು ಬರ್ತದೆ ನನ್ನ ಮಗುವನ್ನು ನೆನೆಸುವಾಗ. ಇಲ್ಲಿಗ ಹೋಗ್ತಾ ಇದ್ದೇನೆ, ಮನೆಗೆ ಹೋಗಿ ನಾನು ಏನಾಗ್ತದೆ ನನ್ಗೆ ಗೊತ್ತಿಲ್ಲ. ಆದಷ್ಟು ಟ್ರೈ ಮಾಡ್ತೇನೆ. ಆ, ನಾಳೆ ಒಂದೇ ದಿವಸ, ನಾಡಿದ್ದು ಕರ್ಕೊಂಡು ಬರ್ತೇನೆ ಗೈಸ್. ಆಗುದಿಲ್ಲ ನನ್ ಜೊತೆ, ನನ್ ಜೊತೆ ಅಂತ ಆಗಲ್ಲ ಅವಳನ್ನು ಬಿಟ್ಟಿರ್ಲಿಕ್ಕೆ. ಮತ್ತೆ ಅವಳು ಕೇಳುದು ಇಲ್ಲ. ಅವಳು ಇವಾಗ ಅಲ್ಲಿ ಅಮ್ಮ ಇದ್ರಂತೇಳಿ ಮಾತ್ರ ಅವಳು ಸುಮ್ಮನಿದ್ಲು. ಬಟ್ ನನ್ ಜೊತೆ ಬರ್ಲಿಕ್ಕೆ ಹೊರಟಿದ್ಲು, ಮತ್ತೆ ಅಮ್ಮನವ್ರು ಬಿಡ್ಲಿಲ್ಲ ಕಳಿಸ್ಲಿಕ್ಕೆ ಹಾಗೆ. ಬಟ್ ತುಂಬಾನೇ ಬೇಜಾರಾಗ್ತಾ ಉಂಟು, ತುಂಬಾನೇ ಬೇಜಾರಾಗ್ತಾ ಉಂಟು. ಯಾವ ತಾಯಿಗೂ ಕೂಡ ಮಕ್ಕಳನ್ನು ಬಿಟ್ಟಿರ್ಲಿಕ್ಕೆ ಆಗುದಿಲ್ಲ. ಬಟ್ ನನ್ಗೆ ಹೇಳುದು, ಇನ್ನು ನಾವೀಗ ನೆಕ್ಸ್ಟ್ ಮಗು ಆಗುವಾಗ್ಲೂ ಕೂಡ ನಮಗೊಂದು ಶಕ್ತಿ ಬೇಕಲ್ಲ. ಆ, ಈಗ ಹೇಳು, ಒಂದು ಎರಡು ವರ್ಷ ಕೊಡ್ತಾರೆ ಮಕ್ಕಳಿಗೆ, ಬಟ್ ಈಗ ಒಂದು ವರ್ಷ ಹತ್ತು ತಿಂಗಳು ಎಂಟು ತಿಂಗಳು ಅದಕ್ಕೆಲ್ಲ ಕೈದು ಮಾಡ್ತಾರೆ. ನಾನು ಇವಳಿಗೆ ಎರಡು ವರ್ಷ ಅಲ್ಲ ಮೂರು ವರ್ಷ ಬೇಕಾದ್ರೂ ಕೊಡ್ತಾ ಇದ್ದೆ, ನನ್ಗೆ ಏನು ಟೆನ್ಷನ್ ಇಲ್ಲ. ಇವಳು ಬರೀ ಫೀಡಿಂಗೇ ಮಾಡ್ತಾ ಇದ್ದದ್ದು. ಮ- ಬೆಳಗ್ಗೆ ಎದ್ದ ತಕ್ಷಣ ಸ್ಟಾರ್ಟ್ ಮಾಡ್ತಾಳೆ ಗೈಸ್. ಬೆಳಗ್ಗೆ ಎದ್ದು ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ತನಕನು ಫುಲ್ ಕುಡಿತಾನೆ ಇರ್ತಾಳೆ, ಗಲಿಗೆ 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 ಕುಡಿತಾ ಇರ್ತಾಳೆ. ನಾನು ನನ್ನ ಬಾಡಿ ಮೇಂಟೈನ್ ಮಾಡ್ಬೇಕು, ನನ್ನ ಬ್ಯೂಟಿ ಮೇಂಟೈನ್ ಮಾಡ್ಬೇಕು, ಸೊ ಅದೆಲ್ಲ ನಾನು ಥಿಂಕ್ ಮಾಡ್ಲಿಲ್ಲ. ನಾನು ಅವಳಿಗೆ ಯಾವಾಗ ಬೇಕು ನಾನು ಕೊಡ್ತಾನೇ ಇದ್ದೆ. ಯಾಕಂತ ಹೇಳಿದ್ರೆ ಅವಳದ್ದು ಒಂದು ಬಾಡಿ ಗಟ್ಟಿ ಇರ್ಬೇಕು, ಅವಳು ಮುಂದೆ ಬೆಳೆಯುವವಳು, ಸೊ ಅವಳು ಸ್ಟ್ರಾಂಗ್ ಇರ್ಬೇಕು ಅಂತೇಳಿ ಅದೇ ಒಂದು ಉದ್ದೇಶ. ಮತ್ತೆ ನನ್ಗೆ ಕೂಡ ಅವಳಿಗೆ ಹಾಲೆಲ್ಲ ಬಾಟ್ಲಿಗೆ ಹಾಕಿ ಸಣ್ಣದ್ರಲ್ಲಿ ಅಭ್ಯಾಸ ಮಾಡ್ಬೋದಿತ್ತು, ಬಟ್ ನಾನ್ ಮಾಡ್ಲಿಲ್ಲ, ಬರೀ ಫೀಡಿಂಗೇ ಮಾಡ್ತಾ ಇದ್ದೆ. ಅದು ಇವಾಗ ಜಾಸ್ತಿನೇ ಆಯ್ತು. ಮತ್ತೆ ಜಾಸ್ತಿ ಆದ್ರೂ ನನ್ಗೆ ಕೂಡ ಶಕ್ತಿನೇ ಇಲ್ಲ ಗೈಸ್. ನನ್ನ ತ- ದೇಹದಲ್ಲಿ ಕೂಡ ರಕ್ತ ಇಲ್ಲ, ಎಂತ ಇಲ್ಲ. ಸಲ್ಮಾನ್ ಅವ್ರು ಹೇಳ್ತಿದ್ರು ಈಗ ಒಂದ್ಸತಿ ಬ್ಲಡ್ ಟೆಸ್ಟ್ ಮಾಡ್ಬೇಕು ಅಂತ. ಬರೀ ಕೈಕಾಲು ಎಳೆಯುವುದು, ಕೈಕಾಲು ಎಳೆಯುವುದು, ಸುಸ್ತಾಗುದು ನನ್ಗೆ. ಸೊ ಹಾಗೆ ಆಗ್ತಾ ಉಂಟು. ನೋಡ್ಲಿಕ್ಕೆ ಜೀವ ಸರಿ ತೋರ್ತದೆ ಗೈಸ್ ಮನುಷ್ಯಗೆ, ಅದ್ರ ಒಳಗೆ ಆಗುದು ಅವ್ರಿಗೇನೆ ಗೊತ್ತು. ಒಂದ್ ನಿಮಿಷ, ಸಲ್ಮಾನ್ ಅವ್ರಿಗೆ ಕಾಲ್ ಬಂತು ಆಯ್ತಾ. ಹಾಗೆಲ್ಲ ವಿಷಯ ಗೈಸ್. ಸಲ್ಮಾನ್ ಅವರು ತುಂಬಾನೇ ಬೇಜಾರಲ್ಲಿದ್ದಾರೆ, ಅಂದ್ರೆ ತುಂಬಾನೇ ಬೇಜಾರಲ್ಲಿದ್ದಾರೆ. ಯಾಕಂತ ಹೇಳಿದ್ರೆ ನಿಜ ಹೇಳ್ತಾರೆ, ಎಲ್ಲರಿಗೂ ತಾಯಿಯವರಿಗೂ ತುಂಬಾ ಬೇಜಾರಾಗುದು. ಬಟ್ ನನ್ನ ಗಂಡ ಕಂಪ್ಲೀಟ್ಲಿ ಅವರು ಎಂತ ಇಲ್ಲ, ತುಂಬಾ ಇದಾಗಿದ್ದಾರೆ. ಅಂದ್ರೆ ಅಭ್ಯಾಸ ಆಗ್ಬೇಕು, ಓಕೆ. ಮತ್ತೆ ಈಗ ಹೇಳುದು ಬೇರೆ ಎಲ್ಲೆಲ್ಲಿ ಬಿಡೋದಕ್ಕಿಂತ ಅವಳ ಅಜ್ಜಿ ಹತ್ರ ಬಿಟ್ಟಿದ್ದು ಏನು ಪ್ರಾಬ್ಲಮ್ ಇಲ್ಲ. ಸೊ ಬಟ್ ನಮ್ಗೆ ಸ್ವಲ್ಪ ಇದಾಗುದು ಅಂತೇಳಿ ಅಷ್ಟೇ. ಒಂದು ದಿವಸ ಬಿಟ್ಟು ಒಂದು ಅರ್ಧ ಗಂಟೆ ಕೂಡ ಅವಳನ್ನು ಬಿಟ್ಟಿರ್ಲಿಲ್ಲ ನಾವು. ಬಟ್ ಇದು ಫಸ್ಟ್ ಟೈಮ್, ನೋಡುವ ಏನಾಗುತ್ತೆ ಅಂತ ಹೇಳಿ. ತುಂಬಾನೇ ಕಂಟ್ರೋಲ್ ಮಾಡ್ತೇನೆ. ಸಲ್ಮಾನ್ ಅವ್ರ ಮುಂದೆ ಎಂತ ತೋರಿಸ್ಕೊಳ್ಳುದಿಲ್ಲ, ತೋರಿಸ್ಕೊಂಡ್ರೆ ನನಗೆ ಗ್ಯಾರಂಟಿ ಬೈತಾ ಇರ್ತಾರೆ. ಮತ್ತೆ ಮತ್ತೆ ಬೈ ಜಾಸ್ತಿ ಬೈದ್ರೆ ನನಗೆ ಕೂಡ ಸಿಟ್ಟು ಬರುತ್ತೆ. ಸೊ ಹಾಗೆ ಹ್ಮ್ ತುಂಬಾನೇ ಇದಾಗ್ತದೆ ಗೈಸ್. ಅವಳು ಈಗ ಎಂತ ಮಾಡ್ತಿದ್ದಾಳೆ ಗೊತ್ತಿಲ್ಲ, ಫೋನ್ ಮಾಡ್ಬೇಕು ಆಮೇಲೆ. ಓಕೆ, ಇನ್ಶಾಲ್ಲ ಇನ್ ಮನೆಗೆ ಹೋಗಿ ಸಿಗುವ. ಓಕೆ ಗೈಸ್, ಹೋಗುವ.
ಹಾಗೆ ಸ್ವಲ್ಪ ಲೈಟಲ್ಲಿ ಮಳೆ ಬರ್ತಾ ಇತ್ತು ನಾವು ಹೋಗುವಾಗ. ಸೊ ಹಾಗೆ ಮತ್ತು ಗೈಸ್ ನೋಡಿ ಅಂತೆ ಆಂಬುಲೆನ್ಸ್ ಸೌಂಡ್ ಕೇಳುವಾಗಲೇ ತುಂಬಾ ಇದಾಗುತ್ತೆ ಗೈಸ್. ಆಂಬುಲೆನ್ಸಲ್ಲಿ ಯಾವ ಪೇಷಂಟ್ ಇದೆ ಆ ಪೇಷಂಟಿಗೆ ಬೇಗನೆ ಏನು ಗುಣ ಆದರೆ ಸಾಕು, ಮತ್ತು ಅವರು ಸೇಫ್ ಆಗಿದ್ದರೆ ಸಾಕು ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾರಿಗೂ ಕೂಡ ಆಂಬುಲೆನ್ಸಲ್ಲಿ ಆಗಲಿ ಹಾಸ್ಪಿಟಲ್ಗೆ ಹೋಗಲಿಕ್ಕೆ ಯಾರಿಗೂ ಕೂಡ ಇದಾಗೋದೇ ಬೇಡ. ಎಲ್ಲರೂ ಕೂಡ ಸೇಫಾಗಿ ಒಳ್ಳೆ ಆರೋಗ್ಯಕರವಾಗಿದ್ದರೆ ಸಾಕು ಅಂತಷ್ಟೇ ಪ್ರೇ ಮಾಡ್ತೇನೆ. ಮತ್ತು ಗೈಸ್, ಇಲ್ಲಿ ಸಲ್ಮಾನ್ ಅವ್ರು ನೋಡಿ ಅಂತೆ ಗೈಸ್, ಈಚೆ ನೋಡಿ ನೋಡಿ ಅಂತ ನೋಡೋದೇ ಇಲ್ಲ ಅವರು, ತುಂಬಾ ಸಿಟ್ಟಲ್ಲಿದ್ದಾರೆ ನನ್ನ ಜೊತೆ.
ಗೈಸ್, ನನ್ನ ಕಣ್ಣಲ್ಲಿ ನೀರು ಇಳಿಲಿಕ್ಕೆ ಸ್ಟಾರ್ಟ್ ಆಗಿ ನನಗೆ ಆಗ್ಲಿಲ್ಲ. ಮತ್ತೆ ಸಲ್ಮಾನ್ ಅವರು ಬರುವಾಗ್ಲೇ ಅಳ್ತಾ ಇದ್ರು, ಅವ್ರದ್ದು ಒಂದು ಗಲ್ಫಿಗೆ ಹೋಗೋ ತರ ಫೀಲ್ ಆಯ್ತು ಅವರಿಗೆ. ಮತ್ತೆ ನನಗೆ ತರ್ಸ್ಕೊಳ್ಳಿಕ್ಕೆ ಆಗ್ಲಿಲ್ಲ ಗೈಸ್. ಹಾಗಾಗಿ ನಾನು ಎಂತ ಮಾಡಿದ್ದು ಗೊತ್ತುಂಟಾ, ವಾಪಸ್ ಇವಾಗ ಕರ್ಕೊಂಡು ಬರೋ ಡಿಸಿಷನ್ ಅಲ್ಲಿ ಹೋಗುದು. ಅಮ್ಮಂಗೆ ಕಾಲ್ ಮಾಡಿ ಹೇಳಿದ್ರೆ ಸರಿ ಬೈದ್ರು, ನಿಮ್ಗೆ ಎಂತ ಹಾಗೆ ಹೀಗೆ ಅಂತೇಳಿ. ನಾವೆಂತ ಬರುದು ವಿಷಯ ಹೇಳಲಿಲ್ಲ. ಹಾಗೆ ಎಂತಾದ್ರೂ ಆಗ್ಲಿ ಹೋಗುದು ಹೋಗುದೆ. ಮತ್ತೆ ನಾವು ಒಂದು ಒಳ್ಳೆ ಸರ್ಪ್ರೈಸ್ ಆಗಿ ಏನೋ ತಗೊಳ್ತಾ ಇದ್ದೇವೆ, ಅದು ಕೂಡ ವ್ಲಾಗ್ ಇನ್ಶಾಲ್ಲ ಬೇಗನೆ ಬರುತ್ತೆ. ಗೈಸ್, ಸೂಪರ್ ಎಕ್ಸೈಟೆಡ್ ಇದ್ದೇನೆ, ನನಗೆ ತುಂಬಾನೇ ಖುಷಿ ಆಗ್ತಾ ಉಂಟು. ಹಾಗೆ ಗೈಸ್, ಇವಾಗ ಊಟ ಮಾಡ್ಲಿಕ್ಕೆ ಬಂದಿದ್ದು, ಇಲ್ಲಿ ಊಟ ಮಾಡ್ಲಿಕ್ಕೆ ಹೋಗುವ ಅಂತ ತಿಮ್ಮಪ್ಪನ ಹೋಟ್ಲಿಗೆ ಬಂದಿದ್ದು. ಮತ್ತೆ ವಾಪಸ್ ಮನೆಗೆ ಹೋದ್ರೆ ಅವರೆಂತ ಮಾಡ್ಲಿ ಮತ್ತೆ ಅದು ಕೂಡ ನನಗೆ ಸರಿ ಹೋಗುದಿಲ್ಲ. ಮಾಡ್ತಾರೆ ಆಕ್ಚುಲಿ ಮೀನ್ ಸಾರು ಅದೆಲ್ಲ ಮಾಡ್ತಾರೆ, ಬಟ್ ನನ್ ನಾವು ಹೋಗ್ತೇವೆ ಅಂತ ಹೇಳಿರುದಿಲ್ಲ ಅಲ್ಲ, ಹೇಳಿದ್ರೆ ಸ್ಪೆಷಲ್ ಮಾಡ್ತಾರೆ. ಅದಕ್ಕೋಸ್ಕರ ಇವಾಗ ಇಲ್ಲಿ ಊಟ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಹಾಗೆ ನಮ್ಮ ಸಲ್ಮಾನ್ ಅವರು ಇದ್ದಾರೆ ನೋಡಿ. ಎಂತ ನೀವು ಎಂತಕ್ಕೆ ಬೇಜಾರು ಮಾಡಿದ್ದು? ಹಾ,
ಬೇಜಾರು ನನ್ನ ಮಗಳಲ್ಲಿದ್ದಾಳೆ.
ಅವರ ಮಗಳ ಅಲ್ಲಿದ್ದಾಳಂತೆ. ಓಕೆ ಗೈಸ್, ಹೋಗುವ, ಹೋಟೆಲ್ ಬಂತು ಇಲ್ಲಿ, ಹೋಗುವ. ಓಕೆ, ಊಟ ಮಾಡಿ ಎಲ್ಲ ಆದ್ಮೇಲೆ ಸಿಗುವ. ಗೈಸ್, ಇಲ್ಲಿ ಫುಲ್ ವೇಟಿಂಗ್ ಉಂಟು. ಇನ್ನು ನಾವು ಸಹ ಎಷ್ಟೊತ್ತು ವೆಯ್ಟ್ ಮಾಡ್ಬೇಕಂತ ಗೊತ್ತಿಲ್ಲ, ಬಟ್ ಸ್ವಲ್ಪ ವೇಟಿಂಗ್ ಉಂಟು ಇಲ್ಲಿ. ಯಾವಾಗಲೂ ಹಾಗೇನೆ ಊಟ ಮಾಡ್ಲಿಕ್ಕೆ ಬಂದ್ರೆ ವೇಟಿಂಗ್ ಇದೆ. ಅಂದ್ರೆ ಇಲ್ಲಿ ಫುಲ್ ಫೇಮಸ್ ಹೋಟೆಲ್ ಅಲ್ಲ ಗೈಸ್, ಸೊ ಹಾಗೆ ಹಾಗೆ ಗೈಸ್ ಇನ್ನು ಎಷ್ಟೊತ್ತಿಗೆ ಹೋಗ್ತೇವೆ ಅಂತ ಗೊತ್ತಿಲ್ಲ. ಒಟ್ಟು ನಮಗೆ ವಾಪಸ್ ರಿಟರ್ನ್ ಫೈವ್ ಓ ಕ್ಲಾಕ್ಗೆ ಬರಬೇಕು. ಓಕೆ, ನಾನು ಮತ್ತೆ ಆದರೆ ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೇನೆ, ಇಲ್ಲ ಅಂತ ಹೇಳಿದರೆ ನೆಕ್ಸ್ಟ್ ವ್ಲಾಗಲ್ಲಿ. ಓಕೆ ಗೈಸ್, ಗೈಸ್ ಎಂತ ಗೊತ್ತುಂಟಾ, ನಮಗೆ ಆಚೆ ಕಳಿಸಿದ್ರು, ಈಚೆ ಜಾಗ ಇಲ್ಲ ಅಂತ ಹೇಳಿ. ನಾವು ಅಲ್ಲಿ ಹೋಗಿ ಉಂಟಲ್ಲ ಎಲೆ ಎಂತ ಬಾಳೆದು ಎಲೆ ಹಾಕ್ತಾರಲ್ಲ, ಅದು ವಾಶ್ ಮಾಡಿ ಬಂದಿದ್ದು ಗೈಸ್. ಇಲ್ಲಿ ನೋಡಿ, ನಾನು ಮತ್ತೆ ಸಲ್ಮಾನ್ ಅಲ್ಲಿ ಅಲ್ಲಿ ಬಾಳೆ ಎಲೆ ವಾಶ್ ಮಾಡಿ ಮತ್ತೆ ಇಲ್ಲಿ ಬಂದು ಕೂತ್ಕೊಂಡಿದ್ದು. ಇವಾಗ ಅಲ್ಲಿ ಫುಲ್ ಘಾಟು ಬರ್ತಾ ಇತ್ತು ದಮ್ ಕಟ್ಟಿದಾಗೆ. ಸೊ ಹಾಗೆ ಓಕೆ
ಹಾಗೆ ನಾನು ಊಟ ಮಾಡಿ ಆದಮೇಲೆ ಸಿಗ್ತೇನೆ. ಓಕೆ
ಗೈಸ್, ಏನ್ ವಿಷಯ ಅಂತ ಹೇಳಿದ್ರೆ, ಈ ವೇಷದಲ್ಲಿ ಹೋಗಿ ನಾನು ಊಟ ಮಾಡಿ ಬಂದು ತಿಮ್ಮಪ್ಪನ ಹೋಟ್ಲಿಗೆ. ನಿಜ ಹೇಳ್ತೇನೆ, ನನ್ಗೆ ಮತ್ತೆ ನಾನು ಎಲ್ಲಿಗೆ ಹೋಗುವಾಗ ಈಗ ಎಂತಕ್ಕೆ ಹೋಗ್ತೇನೆ, ಏನು ತರ್ಲಿಕ್ಕೆ ಹೋಗ್ತೇನೆ, ಸೊ ನನ್ನ ತಲೆಯಲ್ಲಿ ಇರುದಿಲ್ಲ. ಕೆಲವೊಂದು ಸತಿ ನಾನು ಅದಕ್ಕಂತಾನೆ ಹೋಗ್ತೇನೆ, ಕೆಲವೊಂದು ಸತಿ ಆಗಲ್ಲ, ಹೋದಲ್ಲಿ ಆ ಕೆಲಸ ಮಾಡಿ ಬರ್ತೇನೆ. ಹಾಗೆ ಹಾಗೆ ಗೈಸ್, ಸುಮ್ಮನೆ ಇದ್ದ ಹಾಗೇನೆ ಈ ತರದಲ್ಲಿ ಹೋಗಿದ್ದೇನೆ. ನನಗೆ ತುಂಬಾ ಜನ ಸಿಕ್ಕಿದ್ರು, ಸಬ್ಸ್ಕ್ರೈಬರ್ಸ್, ಫಾಲೋವರ್ಸ್ ಎಲ್ಲ. ಅವ್ರು ನನ್ಗೆ ನೋಡಿದ್ರು, ನನ್ಗೆ ಅವ್ರು ನೋಡು ನನ್ಗೆ ಎನಿಸುದು ಇವರು ಎಂತ ಎನಿಸ್ತಾರೋ ಏನು ಅಂತ ಹೇಳಿ. ಬಟ್ ನನ್ಗೆ ಓಕೆ, ನಾನು ಹೀಗಿದ್ರೇನೆ ಹೇಗಿದ್ರು ಓಕೆ, ಬಟ್ ಅವ್ರೆಂತ ಎನಿಸ್ತಾರ ಅಂತ ಹೇಳಿ. ಹಾಗೆ ಹಾಗೆ ಎಂತ ಬೇಕಾದ್ರೆ ಎನಿಸ್ಲಿ, ನನಗೆ ಪ್ರೀತಿಯಿಂದ ಮಾತಾಡ್ಸಿ ನಗಾಡಿದ್ರೆ ಸಾಕು, ನನ್ಗೆ ಅಷ್ಟೇ ಸಾಕು. ಮತ್ತೆ thank you so much guys.
ಪಾಪ ಮಾತಾಡ್ಸಿದ್ರು, ಖುಷಿ ಆಯ್ತು. ಮತ್ತೆ ನೋಡಿದ ತಕ್ಷಣ ನಗಾಡ್ತಾರಲ್ಲ, ನನ್ಗೆ ಅದೇ ಸಾಕು. ಪಾಪ ಕೆಲವರು ಅವರಿಗೆ ಅವ್ರು ಚಂದನೂ ಇರ್ತಾರೆ, ಅವರು ತುಂಬಾ ಸ್ಟ್ಯಾಂಡರ್ಡ್ ಆಗಿನೂ ಇರ್ತಾರೆ, ಬಟ್ ಅಹಂಕಾರ ಇರುದಿಲ್ಲ. ಮಾತಾಡ್ತಾರೆ ಮನುಷ್ಯರ ಜೊತೆ, ಖುಷಿಯಿಂದ ಮಾತಾಡ್ತಾರೆ, ಪ್ರೀತಿಯಿಂದ ನಗಾಡ್ತಾರೆ. ಸೊ ಅಷ್ಟೇ ಸಾಕು. ಮತ್ತೆ ಗೈಸ್, ಇವಾಗ ಹೋಟ್ಲಿಗೆ ಹೋಗಿ ಊಟ ಮಾಡಿ ಬಂದೆ ನಾನು. ಆ ಹೋಟ್ಲಲ್ಲಿ ವಿಷಯ ಕೇಳಿದ್ರೆ ನಿಮ್ಗೆನೆ ಒಂದು ಇದಾಗ್ತದೆ, ಖುಷಿ ಆಗ್ಬೋದು ಕೆಲವರಿಗೆ, ಒಳ್ಳೆ ಐತಿ ಒಳ ಗಂಟ್ಲಿಗೆ ಮುಳ್ಳು ಸಿಕ್ಕಿದಂತೆ ಹೇಳಿ. ಗೈಸ್, ಇಲ್ಲಿ ಇಲ್ಲಿ ಸೈಡಿಗೆ ಹೋಗಿ ಮುಳ್ಳು ಸಿಕ್ಕಿದ್ದು, ತೆಗಿಯದೆ ಊಟ ಮಾಡ್ಲಿಕ್ಕೆ ಆಗ್ಲಿಲ್ಲ. ಎಷ್ಟು ಕಣ್ ಇದು ಮಾಡಿ ಟ್ರೈ ಮಾಡಿದೆ, ಬಟ್ ಏನು ಮಾಡಿದ್ರು ಫಾಯ್ದಾನೇ ಇರ್ಲಿಲ್ಲ. ಫೈನ್ ಫೈನಲಿ ಮತ್ತೆ ಹ್ಯಾಂಡ್ ವಾಶ್ ಹತ್ರ ಹೋಗಿ ನಾನು ಮತ್ತೆ ತೆಗೆದು ಬಂದಿದ್ದೆ ಗೈಸ್. ಯಪ್ಪ, ನಿಜ ಹೇಳ್ತೇನೆ, ಎಂತಾದ್ರೂ ಓಕೆ, ಮುಳ್ಳೆಲ್ಲ ಸಿಕ್ಕಿದ್ರೆ ಮತ್ತೆ ತುಂಬಾನೇ ಕಷ್ಟ, ಜಾಗ್ರತೆಯಿಂದ ತಿನ್ಬೇಕು. ಬಟ್ ಇದು ಸಾರಲ್ಲಿ ಸಣ್ಣ ಸಣ್ಣ ಮುಳ್ಳಿತ್ತು, ನಾನು ನೋಡ್ಲಿಲ್ಲ. ಹಾಗೆ ಎಂತ ಒಟ್ಟು ಅವಳೊಂದು ಹೆಂಗಸು ಕಾರು ಗೈಸ್, ನಿಜ ಹೇಳ್ತೇನೆ, ಎಷ್ಟ್ ಯಾಕೆ ಅಷ್ಟೊಂದು ಇದ್ರಲ್ಲಿ ಡ್ರೈವ್ ಮಾಡ್ತಾರೇನೋ. ಸಡನ್ಲಿ ಒಂದು ರಾಕೆಟ್ ಬಂದಾಗೆ ಬಂದು ಅರ್ಧ ರೋಡಲ್ಲಿ ನಿಲ್ಸಿದಾಳೆ. ಸ್ವಲ್ಪ ನಾವು ರಿಕ್ಷಾದಕ್ಕೆ ಇತ್ತು, ಬೇರೆ ಗಾಡಿ ಆಗಿದ್ರೆ ತಾಗಿಸ್ತಿದ್ರು. ಇವಾಗ ದೇವರೇ ಕಾಪಾಡ್ಬೇಕು, ಡ್ರೈವಿಂಗ್ ಅಲ್ಲಿ ಆಗ್ಲಿ ನಡ್ಕೊಂಡು ಹೋಗೋರಾಗ್ಲಿ ಎಲ್ಲರನ್ನು ಕೂಡ ದೇವರ ಒಂದು ಆಶೀರ್ವಾದ ಇದ್ದೇ ಇರ್ಬೇಕು. ಆ ಬದ್ರಿಂಗಲ ಕಾವಲು ಇಟ್ಕೊಂಡ್ ಪಡ್ಚೋನೆ ಆರ್ಗು ಮೆಂದು ಮಾವತೀರ. ಹಾಗೆ ಗೈಸ್, ಊಟ ಎಲ್ಲ ಆಯ್ತು. ಈಗ ವಾಪಸ್ ನಾನು ಶಂಜನನ್ನು ಕರ್ಕೊಂಡ್ ಬರ್ಲಿಕ್ಕೆ ಹೋಗ್ತಾ ಇದ್ದೇನೆ. ನನ್ಗಂತ ಆಗುದಿಲ್ಲ, ಶಂಜನನ್ನು ಕರ್ಕೊಂಡ್ ಬಂದು ಮತ್ತೆ ನಾವು ಶಂಜ ಇಲ್ಲದೆ ನಾವು ಆ ಐಟಮ್ಸ್ ತಗೊಳ್ಳುದಂದ್ರೆ ನಿಜವಾಗ್ಲೂ ಇಷ್ಟ ಇಲ್ಲ. ಯಾಕಂತ ಹೇಳಿದ್ರೆ ಸಲ್ಮಾನ್ ಅವ್ರಿಗಂತೂ ಮನ್ಸೇ ಇಲ್ಲ. ನನ್ನ ಒಂದು ಅದು ನನ್ನದೊಂದು ನಮ್ಗೊಂದು ದೊಡ್ಡ ಒಂದು ಇದು ಡೈಮಂಡ್ ಗಿಂತ ಜಾಸ್ತಿನೇ ಒಂದು ದುಬಾರಿಯ ವಸ್ತು ಅವಳು. ಆಗಿರುವಾಗ ಅವಳಿಲ್ಲದೆ ನಾನು ಅದೊಂದು ಎಕ್ಸ್ಪೆನ್ಸಿವ್ ಚೀಸ್ ಅನ್ನು ತಗೊಳ್ತೇನೆ ಅಂತ ಹೇಳಿದ್ರೆ ಆಗುದಿಲ್ಲ, ಅವಳು ಬೇಕೇ. ಸೊ ಹಾಗಾಗಿ ಅವಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೇನೆ. ಮಾಷಾ ಅಲ್ಲಾ, ಖುಷಿ ಆಗ್ತಾ ಉಂಟು. ಲಿಪ್ಸ್ಟಿಕ್ ಗಿಪ್ಸ್ಟಿಕ್ ಎಲ್ಲ ಹೋಯ್ತು ಗೈಸ್. ಮುಖ ಒಂದು ಹತ್ತು ಸತಿ ತೊಳ್ದೆ.
ಹಾಗೆ ಗೈಸ್, ನಾನು ರಿಟರ್ನ್ ಮನೆಗೆ ಬಂದು ಅಮ್ಮನ ಹತ್ರ ಎಲ್ಲ ಮೀನು ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡು ತಗೊಂಡು ಹೋಗ್ತಾ ಇದ್ದೇನೆ ಗೈಸ್. ಪಾಪ ನನ್ನಮ್ಮ ಚೆನ್ನಾಗಿ ನಂಗೆ ಕಟ್ ಮಾಡಿ ಎಲ್ಲ ಕೊಟ್ಟರು. ಅಂದರೆ ಮನೆಗೆ ಬಂದ ಮೇಲೆ ನಂಗೆ ಕಟ್ ಮಾಡ್ಲಿಕ್ಕೆ ಉದಾಸೀನಾಗಿ ಮತ್ತು ಹಾಗೆ ಫ್ರಿಜ್ಜಲ್ಲಿಟ್ಟು ಸುಮ್ಮನೆ ವೇಸ್ಟ್ ಮಾಡ್ತೀನಿ. ಅದಕ್ಕೋಸ್ಕರ ಅಮ್ಮ ನಂಗೆ ಪಾಪ ಎಲ್ಲ ಮೀನನ್ನು ಕಟ್ ಮಾಡಿ ಕೊಟ್ಟರು. ಮತ್ತು ಅಮ್ಮನಿಗೆ ಕೂಡ ಸ್ವಲ್ಪ ಮೀನೆಲ್ಲ ಕೊಟ್ಟು ಬಂದೆ ನಾನು.
ಹ್ಮ್ ಶಂಜಾ ನಿಕ್ ಬೇಜಾರಾಯ್ತು ಬಾಪ. ಅಂಕಲ್ ಬಂತು ಶಂಜಾ, ಬಾಡೆ ಅಂಕಲ್ ಬಂತು ಮೂಲು. ಏ ಶಂಜಾ, ಇವಳನ್ನು ಕರ್ಕೊಂಡು ಬಂದಿದ್ದು ಹೌದು, ಬಟ್ ಇವಳು ಮಾಡುದು ನೋಡಿ ಅಂತೆ. ನೋಡಿ ಶಂಜ ಮಾಡುದು.
ಹ್ಮ್ ಅವಳೊಂದು ಗಟ್ಟಿ ಹಿಡ್ಕೊಂಡಿಲ್ಲ ಅಂದ್ರೆ ಹಾರ್ತಾಳೆ ಗೈಸ್ ಅವಳು, ಅಷ್ಟು ಪೋಖ್ರಿ ಹುಡುಗಿ. ಏ ಇವನಿಂದ್ರ ಕ್ರಿಯ ಇದನ್ನೆಲ್ಲ ಎಂದ್ರ ಬೈಕ್ ಬಿಡ್ರೆ. ಹ್ಮ್ ಹಾಗೆ ಗೈಸ್ ಮಾರ್ಷಲ್ ಇವಾಗ ನಾವು ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೇವೆ. ಅಲ್ಹಮ್ದುಲಿಲ್ಲಾ. ಅದರ ವ್ಲಾಗ್ ಎಲ್ಲ ನೆಕ್ಸ್ಟ್ ಬರುತ್ತೆ, ಬಟ್ ಇದ್ರಲ್ಲಿ ನಾನು ಹಾಕುದಿಲ್ಲ ಎಂತವು. ಹಾಗೆ ಗೈಸ್ ನೀವು ಇವತ್ತಿನ ವ್ಲಾಗ್ ನೋಡಿ ಎಂಜಾಯ್ ಮಾಡಿ. ಹಾಗೆ ನೋಡುವ ಎಂಡ್ ಯಾವಾಗ ಮಾಡುದಂತೇಳಿ. ಬಟ್ ತುಂಬಾನೇ ಖುಷಿ ಆಗ್ತಾ ಉಂಟು, ಅದಕ್ಕೆ ಸ್ವಲ್ಪ ಚಂದ ಮಾಡಿ ರೆಡಿಯಾಗಿ ಬಂದೇನೆ. ಮಾತ್ರ ಕೂದಲೆಲ್ಲ ಗಾಳಿಗೆಲ್ಲ ಹಾರಿ ಈ ಶನ್ಸಂದು ಆಗ್ಲಿಲ್ಲ ಗೈಸ್. ಓಕೆ ನೋಡುವ, ಮತ್ತೆ ನೋಡುವ ಎಂತೆಲ್ಲ ವಿಷಯ ಅಂತ. ಚಂದ ಬಾಯ್ ಮಾಡು.
ಗೈಸ್, ನೀವು ನನ್ನನ್ನು ನೋಡುವಾಗಲೇ ನಿಮಗೆ ಗೊತ್ತಾಗ್ಬೋದು, ನಾನು ಹೇಳಬೇಕಂತ ಇಲ್ಲ. ನಿಜ ಹೇಳ್ತೇನೆ, ಫೈವ್ ಓ ಕ್ಲಾಕಿಗೆ ಹೋದವರು ಬರುವಾಗ ಒಂಬತ್ತುವರೆ. ಹಾಂ, ಅಷ್ಟು ಟಯರ್ಡ್ ಆಗಿದೆ ಶನ್ ಹಾಂ ಅಷ್ಟು ಟಯರ್ಡ್ ಆಗಿದೆ ನಿಜ. ನಿದ್ದೆ ಕೂಡ ಬರ್ತಾ ಉಂಟು, ಫೇಸ್ ಕೂಡ ವಾಶ್ ಮಾಡಲಿಲ್ಲ. ಈಗ ಒಂದ್ಸತಿ ಮುಖಕ್ಕೆ ನೀರು ಹಾಕಿದ್ದೇನೆ, ಬಟ್ ಸೋಪ್ ಎಂಥದ್ದು ಹಾಕಲಿಲ್ಲ. ತುಂಬಾ ಟಯರ್ಡ್ ಆಗ್ತಾ ಉಂಟು. ಊಟ ಮಾಡಿ ಮಲಗುವಷ್ಟು ನನಗೆ ಪುರ್ಸ್. ನಿಜ ಗೈಸ್, ತುಂಬಾ ಖುಷಿ ಆಯಿತು. ಈಗ ನನಗೆ ತುಂಬ ಖುಷಿ ಆಗ್ತಾ ಉಂಟು. ಸೊ ಹಾಗೆ ನನಗೆ ಇದು ಅಷ್ಟು ನನಗೆ ಇದಾಗ್ತಿಲ್ಲ. ಬಟ್ ನಿಜ ಹೇಳ್ತೇನೆ, ನಾನು ಏನು ತಗೊಂಡಿದ್ದೀನಿ ಏನು ಅಂತೇಳಿ ತುಂಬ ದಿವಸ ಒಂದು ಎಷ್ಟು ಒಂದು ಒಂದು ವಾರ ಆದರೂ ಗ್ಯಾಪ್ ಉಂಟೆ ನಾನು ತೋರಿಸಲಿಕ್ಕೆ. ಯಾಕಂತ ಹೇಳಿದರೆ ಸುಮ್ಮನೆ ಇವಾಗ ತೋರಿಸಿ ನನ್ನದೊಂದು ಪ್ಲ್ಯಾನ್ ಎಲ್ಲ ಹಾಳಾಗ್ಬೋದು. ಸೊ ಹಾಗೆ ಬಟ್ ಗೈಸ್ ನಿಜ ಖುಷಿ ಆಗ್ತಾ ಉಂಟು, ತುಂಬಾ ಖುಷಿ ಆಗ್ತಾ ಉಂಟು ಮಾಶಾಲ್ಲ. ಫಸ್ಟ್ ಫೈನಲಿ ನನಗೆ ನಾನು ಎಣಿಸ್ತಾ ಇದ್ದೆ, ತುಂಬಾ ಆಸೆ ಪಡ್ತಾ ಇದ್ದೆ, ಬಟ್ ಅದು ನನಗೆ ಸಿಕ್ಕಿತು. ಅದು ಏನು ಏನು ಎಲ್ಲವೂ ನಾನು ನಿಮಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ಆಬ್ವಿಯಸ್ಲಿ ನಾನು ನಿಮ್ಮ ಜೊತೆ ಎಲ್ಲವೂ ನಾನು ಶೇರ್ ಮಾಡ್ತೇನೆ, ಬಟ್ ಇವಾಗ ನಾನು ಹೇಳೋದಿಲ್ಲ. ಓಕೆ, ಸರ್ಪ್ರೈಸ್ ಆಗಿರಲಿ. ಮತ್ತು ಗೈಸ್ ತುಂಬಾ ಟೈರ್ಡ್ ಆಗ್ತಾ ಇತ್ತು. ಆಮೇಲೆ ನಾನು ಫಿಶ್ ಎಲ್ಲ ತಂದಿದ್ದೆ, ನನಗೆ ಅದರದೆಲ್ಲ ಟೆನ್ಷನ್ ಆಗಿತ್ತು. ಒಂದ್ಸತಿ ಹೋಗಿ ಮತ್ತೆ ಊರಿಗೆ ನಾನು ಶಂಜನನ್ನು ಕರೆದುಕೊಂಡು ಮತ್ತೆ ಬಂದಿದ್ದಲ್ಲ, ಆವಾಗ ಅಮ್ಮನ ಹತ್ರ ಎಲ್ಲ ಕಟ್ ಮಾಡಿಸಿ ನಾನು ಫ್ರಿಜ್ಜಲ್ಲೆಲ್ಲ ಇಟ್ಟು ಒಂದು ಒನ್ ಅವರ್ ಅಷ್ಟು ಕೋಲ್ಡ್ ಆಗಿತ್ತು. ವಾಪಸ್ ಅದು ನಾವು ಗಾಡಿಯಲ್ಲಿ ಸಹ ಎಷ್ಟು ಅವರು, ಒಂದು ಮೂರು ನಾಲ್ಕು ಎಷ್ಟು ಐದು ಗಂಟೆ, ಆರು ಏಳು ಎಂಟು ಒಂಬತ್ತು ಒಂಬತ್ತುವರೆ, ಒಂದು ಅದೇ ಐದು ಐದು ಗಂಟೆ ಐದು ಗಂಟೆ ತನಕ ನಾವು ಅಲ್ಲೇ ಹೊರಗೆ ಇಟ್ಟಿದ್ದಲ್ಲ. ಸೊ ತುಂಬಾ ಟೆನ್ಷನ್ ಆಯಿತು, ಹಾಳಾಗ್ತದೋ ಹಾಳಾಗ್ತದೆ ಮೀನು ಗೈಸ್, ಅದು ನಾವು ಇಷ್ಟಪಟ್ಟು ತಗೊಂಡಿದ್ದಲ್ಲ, ಮತ್ತೆ ದುಡ್ಡು ಕೊಟ್ಟಿರ್ತೇವಲ್ಲ ಗೈಸು, ಸುಮ್ಮನೆ ಎಂತ ಒಂದು ತಗೊಳ್ಳಿಕ್ಕೆ ಹೋಗಿ ಯಾವ್ದು ಯಾವುದೊಂದು ವಸ್ತು ತಗೊಳ್ಳಿಕ್ಕೆ ಹೋಗಿ ನಾವು ತುಂಬ ಲಾಸ್ ಮಾಡ್ಕೊಳ್ಬಾರ್ದು. ಬಟ್ ಇವತ್ತು ಹೋದದಕ್ಕೆ ನನ್ನ ಎಲ್ಲವೂ ನಂಗೆ ಸಸ್ತ ಇತ್ತು, ಮತ್ತೆ ಎಣಿಸಿ ಹೋಗಲೇ ಇಲ್ಲ. ಒಟ್ರಾಶಿ ಹೋಗಿದ್ದೆ ಗೈಸ್, ಒಂದು ಸ್ಟೈಲಾಗಿ ಎಂತ ಇಲ್ಲ. ನಾನು ಹೋಗಿ ಒಂದು ಏನಾದರೂ ತಗೊಳ್ಳಿಕ್ಕೆ ಹೋಗುವಾಗ ಸ್ವಲ್ಪ ನಾವು ಅದು ಸ್ವಲ್ಪ ಸ್ಟ್ಯಾಂಡರ್ಡ್ ಬೇಕಲ್ಲ, ಬಟ್ ಎಂಥದ್ದು ಇರಲಿಲ್ಲ. ಮತ್ತೆ ವಾಪಸ್ ಮನೆಗೆ ಹೋಗಿ ಬರುವಾಗ ಸ್ವಲ್ಪ ಚೆಂದಾಗಿ ಬಂದಿದ್ದೆ. ನಿಜ ಗೈಸ್ ತುಂಬಾ ಖುಷಿ ಆಯಿತು. ಈಗ ನನಗೆ ತುಂಬ ಖುಷಿ ಆಗ್ತಾ ಉಂಟು. ಸೊ ಹಾಗೆ ನನಗೆ ಇದು ಅಷ್ಟು ನನಗೆ ಇದಾಗ್ತಿಲ್ಲ. ಬಟ್ ನಿಜ ಹೇಳ್ತೇನೆ, ನಾನು ಏನು ತಗೊಂಡಿದ್ದೀನಿ ಏನು ಅಂತೇಳಿ ತುಂಬ ದಿವಸ ಒಂದು ಎಷ್ಟು ಒಂದು ಒಂದು ವಾರ ಆದರೂ ಗ್ಯಾಪ್ ಉಂಟೆ ನಾನು ತೋರಿಸಲಿಕ್ಕೆ. ಯಾಕಂತ ಹೇಳಿದರೆ ಸುಮ್ಮನೆ ಇವಾಗ ತೋರಿಸಿ ನನ್ನದೊಂದು ಪ್ಲ್ಯಾನ್ ಎಲ್ಲ ಹಾಳಾಗ್ಬೋದು. ಸೊ ಹಾಗೆ ಬಟ್ ಗೈಸ್ ನಿಜ ಖುಷಿ ಆಗ್ತಾ ಉಂಟು, ತುಂಬಾ ಖುಷಿ ಆಗ್ತಾ ಉಂಟು ಮಾಶಾಲ್ಲ. ಫಸ್ಟ್ ಫೈನಲಿ ನನಗೆ ನಾನು ಎಣಿಸ್ತಾ ಇದ್ದೆ, ತುಂಬಾ ಆಸೆ ಪಡ್ತಾ ಇದ್ದೆ, ಬಟ್ ಅದು ನನಗೆ ಸಿಕ್ಕಿತು. ಅದು ಏನು ಏನು ಎಲ್ಲವೂ ನಾನು ನಿಮಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ಆಬ್ವಿಯಸ್ಲಿ ನಾನು ನಿಮ್ಮ ಜೊತೆ ಎಲ್ಲವೂ ನಾನು ಶೇರ್ ಮಾಡ್ತೇನೆ, ಬಟ್ ಇವಾಗ ನಾನು ಹೇಳೋದಿಲ್ಲ. ಓಕೆ, ಸರ್ಪ್ರೈಸ್ ಆಗಿರಲಿ. ಮತ್ತು ಗೈಸ್, ತುಂಬಾ ಟೈರ್ಡ್ ಆಗ್ತಾ ಇತ್ತು. ಆಮೇಲೆ ನಾನು ಫಿಶ್ ಎಲ್ಲ ತಂದಿದ್ದೆ, ನನಗೆ ಅದರದೆಲ್ಲ ಟೆನ್ಷನ್ ಆಗಿತ್ತು. ಒಂದ್ಸತಿ ಹೋಗಿ ಮತ್ತೆ ಊರಿಗೆ ನಾನು ಶಂಜನನ್ನು ಕರೆದುಕೊಂಡು ಮತ್ತೆ ಬಂದಿದ್ದಲ್ಲ, ಆವಾಗ ಅಮ್ಮನ ಹತ್ರ ಎಲ್ಲ ಕಟ್ ಮಾಡಿಸಿ ನಾನು ಫ್ರಿಜ್ಜಲ್ಲೆಲ್ಲ ಇಟ್ಟು ಒಂದು ಒನ್ ಅವರ್ ಅಷ್ಟು ಕೋಲ್ಡ್ ಆಗಿತ್ತು. ವಾಪಸ್ ಅದು ನಾವು ಗಾಡಿಯಲ್ಲಿ ಸಹ ಎಷ್ಟು ಅವರು, ಒಂದು ಮೂರು ನಾಲ್ಕು ಎಷ್ಟು ಐದು ಗಂಟೆ, ಆರು ಏಳು ಎಂಟು ಒಂಬತ್ತು ಒಂಬತ್ತುವರೆ, ಒಂದು ಅದೇ ಐದು ಐದು ಗಂಟೆ ಐದು ಗಂಟೆ ತನಕ ನಾವು ಅಲ್ಲೇ ಹೊರಗೆ ಇಟ್ಟಿದ್ದಲ್ಲ. ಸೊ ತುಂಬಾ ಟೆನ್ಷನ್ ಆಯಿತು, ಹಾಳಾಗ್ತದೋ ಹಾಳಾಗ್ತದೆ ಮೀನು ಗೈಸ್, ಅದು ನಾವು ಇಷ್ಟಪಟ್ಟು ತಗೊಂಡಿದ್ದಲ್ಲ, ಮತ್ತೆ ದುಡ್ಡು ಕೊಟ್ಟಿರ್ತೇವಲ್ಲ ಗೈಸ್, ಸುಮ್ಮನೆ ಎಂತ ಒಂದು ತಗೊಳ್ಳಿಕ್ಕೆ ಹೋಗಿ ಯಾವ್ದು ಯಾವುದೊಂದು ವಸ್ತು ತಗೊಳ್ಳಿಕ್ಕೆ ಹೋಗಿ ನಾವು ತುಂಬ ಲಾಸ್ ಮಾಡ್ಕೊಳ್ಬಾರ್ದು. ಬಟ್ ಇವತ್ತು ಹೋದದಕ್ಕೆ ನನ್ನ ಎಲ್ಲೋ ನಂಗೆ ಸಸ್ತ ಇತ್ತು, ಮತ್ತೆ ಎಣಿಸಿ ಹೋಗಲೇ ಇಲ್ಲ. ಒಟ್ರಾಶಿ ಹೋಗಿದ್ದೆ ಗೈಸ್, ಒಂದು ಸ್ಟೈಲಾಗಿ ಎಂತ ಇಲ್ಲ. ನಾನು ಹೋಗಿ ಒಂದು ಏನಾದರೂ ತಗೊಳ್ಳಿಕ್ಕೆ ಹೋಗುವಾಗ ಸ್ವಲ್ಪ ನಾವು ಅದು ಸ್ವಲ್ಪ ಸ್ಟ್ಯಾಂಡರ್ಡ್ ಬೇಕಲ್ಲ, ಬಟ್ ಎಂಥದ್ದು ಇರಲಿಲ್ಲ. ಮತ್ತೆ ವಾಪಸ್ ಮನೆಗೆ ಹೋಗಿ ಬರುವಾಗ ಸ್ವಲ್ಪ ಚೆಂದಾಗಿ ಬಂದಿದ್ದೆ. ಬಟ್ ಫಸ್ಟಿಗೆ ತಗೊಳ್ಳಿಕ್ಕೆ ಹೋಗುವಾಗ ಇದು ಸ್ವಲ್ಪನೂ ಕೂಡ ನಾನು ಒಟ್ಟಷ್ಟು ಹೀಗೇನೆ ಹೋಗಿದ್ದೆ, ಈ ಥರ ಶಾಲ್ ಹಾಕೊಂಡು ಬುರ್ಕ ಹಾಕೊಂಡು ಹೋಗ್ಕೊಂಡು ಹೋಗಿದ್ದೆ, ಎಂತ ಕೂಡ ಹಾಕಿರಲಿಲ್ಲ. ಮತ್ತೆ ವಾಪಸ್ ಮನೇಲಿ ಏನೋ ಬ್ಯಾಗಲ್ಲಿ ಪುಣ್ಯ ಅದೊಂದು ಫೌಂಡೇಶನ್ ಕ್ರೀಮ್ ಇತ್ತು ಬಿಬಿದು, ಸೊ ಅದು ಸ್ವಲ್ಪ ಹಾಕಿ ಲಿಪ್ಸ್ಟಿಕ್ ಹಾಕಿ ಹೋಗಿದ್ದೆ, ಮತ್ತೆ ಎಂತ ಹಾಕೋದಿಲ್ಲ. ಮತ್ತೆ ಸ್ವಲ್ಪ ಶಾಲ್ ಸ್ಕಾಪ್ ಮಾಡಿದ್ದೆ, ಇಲ್ಲಾಂದ್ರೆ ಹುಚ್ಚಿ ಥರ ಬಿಟ್ಟು ಹೀಗೆಲ್ಲ ಫೇರ್ ಎಲ್ಲ ಮುಂದೆ ಇತ್ತು. ಸೊ ಹಾಗೆ ನಿಜ ಹೇಳ್ತೀನಿ, ನನಗೆ ತಗೊಂಡು ತುಂಬಾನೇ ಖುಷಿ ಆಯ್ತು. ಸಲ್ಮಾನ್ ಅವ್ರು ನಾನಂತೂ ಕನಸಲ್ಲಿ ಎಣಿಸ್ಲಿಲ್ಲ ಇತ್ತು, ಇವಳನ್ನು ಬಿಡ್ಲಿಕ್ಕಂತ ಹೋಗಿದ್ದು ನಾನು. ಬಟ್ ನಮಗೆ ಮನಸ್ಸು ಕೇಳಲಿಲ್ಲ ಗೈಸ್. ನಮಗೆ ಬರೋದು ಉಡುಪಿ ಬರುವಾಗ ನಂಗೆ ಕಣ್ಣಲ್ಲೆಲ್ಲ ನೀರು ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಮತ್ತೆ ತುಂಬಾನೇ ನೆನಪಾಗ್ತಾ ಇತ್ತು ನನಗೆ ಅವಳು ವೀಡಿಯೋಸ್ ಫೋಟೋಸ್ ಎಲ್ಲ ನೋಡುವಾಗ. ಮತ್ತೆ ಸಲ್ಮಾನ್ ಅವರಂತೂ ಮನಸ್ಸೇ ಇರಲಿಲ್ಲ, ನಮ್ಮ ಮನೆಯವರ ಒಂದು ಒತ್ತಾಯಕ್ಕಾಗಿ ನಾವು ಬಿಟ್ಟು ಬಂದಿದ್ದದ್ದು. ಬಟ್ ನಾನು ವಾಪಸ್ ಕರ್ಕೊಂಡು ಬಂದೆ. ಮತ್ತೆ ಅವಳನ್ನು ಕರ್ಕೊಂಡು ಬಂದ್ಮೇಲೆ ನಾನು ಪರ್ಚೇಸ್ ಮಾಡಿದ್ದು. ನಾನು ಏನು ತಗೊಂಡಿದ್ದೆ ಅಂತ ಎಲ್ಲವೂ ನಿಮಗೆ ಹೇಳ್ತೇನೆ. ಬಟ್ ತುಂಬಾ ಖುಷಿ ಆಯಿತು, ತುಂಬಾ ಖುಷಿ ಆಯಿತು. ಅದಕ್ಕೆ ನನಗೆ ಇನ್ನೂ ಕೂಡ ಸಪೋರ್ಟ್ ಮಾಡಿ, ಇನ್ನೂ ಎನಿಸಬೇಡಿ ಇವಳಿಗೆ ಒಳ್ಳೆ ದುಡ್ಡಾಗ್ತಾ ಉಂಟು ಹಾಗೆ ಹೀಗೆ. ನಿಜವಾಗ್ಲೂ ಹೇಳ್ತೀನಿ, ಈ ಹತ್ತು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ವ್ಯೂಸಿಗೆ ಆ ಥರ ಎಂಥದ್ದು ನಮಗೆ ಆಗೋದಿಲ್ಲ. ಸೊ ಗೈಸ್, ಯೂಟ್ಯೂಬಿಂದ ಅರ್ನಿಂಗ್ಸ್ ಆಗುತ್ತೆ, ಆಗೋದಿಲ್ಲ ಅಂತ ಹೇಳೋದಿಲ್ಲ. ನಮಗೆ ಮಂತ್ಲಿ ಒಂದು, ಈಗ ನನಗೆ ಸಣ್ಣ ಸಣ್ಣ ಒಂದು ವ್ಯೂಸ್ ಬೀಳುದು. ಸೊ ಟು ಒಂದೊಂದು ಸತಿ ಟೂ ಮಂತಿಗೆ ಒಂದು ಸತಿ ಪೇಮೆಂಟ್ ಬರುತ್ತೆ, ಒಂದು ಸತಿ ಮಂತ್ಲಿ ಮಂತ್ಲಿ ಬರುತ್ತೆ, ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ನನಗೆ ಇನ್ಸ್ಟಾಗ್ರಾಮ್ ಪ್ರಮೋಷನ್ಸ್ ಬಂದರೆ ಅಮೌಂಟ್ ಸಿಗುತ್ತೆ. ಮತ್ತು ನನಗೆ ಕೆಲವು ಇನ್ಸ್ಟಾಗ್ರಾಮಲ್ಲಿ ಗಿಫ್ಟ್ಸ್ ಅಂತ ಸೆಂಡ್ ಮಾಡ್ತಾರೆ, ಅದು ಕೂಡ ಅಮೌಂಟು ಟ್ರಾನ್ಸ್ಫರ್ ಆಗುತ್ತೆ. ಆಮೇಲೆ ನನ್ನ ಗಂಡ ದುಡಿತಾರೆ. ಸೊ ನನಗೆ ಆ ಥರದ ಆ ಥರ ಅಮೌಂಟ್ ನಾನು ಸೇವ್ ಮಾಡಿಟ್ಕೊಂಡು ನಾನು ಏನಾದರೂ ಪರ್ಚೇಸ್ ಮಾಡ್ತೇನೆ. ನೀವು ಬರೀ ಇವಳು ಇನ್ಸ್ಟಾಗ್ರಾಮಿಂದ ಯೂಟ್ಯೂಬಿಂದನೇ ಇವಳು ದುಡ್ಡು ಏನು ತಗೊಳ್ತಿಲ್ಲ ಅಂತ ಎಣಿಸಬೇಡಿ. ಮತ್ತು ಅದಕ್ಕೆ ನೀವಿನ್ನು ಏನೆಲ್ಲ ಹೇಳಲಿಕ್ಕೆ ಹೋಗಬೇಡಿ, ಓಕೆ. ನನ್ನ ಇದು ನಾನು ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆನೂ ಕೂಡ ನಾನು ಜಾಸ್ತಿ ಇಷ್ಟ ನನಗೆ ಏನಾದರೂ ಬೇಕಾದರೆ ಪರ್ಚೇಸ್ ಮಾಡೋದು, ಶಾಪಿಂಗ್ ಮಾಡೋದು ಮಾಡ್ತಾ ಇದ್ದೆ. ಯೂಟ್ಯೂಬ್ ಆಗಿದ್ಮೇಲೆ ಏನು ಹೊಸದೇನಲ್ಲ ನನಗೆ. ಯೂಟ್ಯೂಬ್ ಆದಮೇಲೆ ಇವ್ರು ನಿಮಗೆ ತೋರಿಸ್ತಿದ್ದೇನೆ ಹೇಳಿ ಹೇಳಿ ಅಷ್ಟೇ, ಬ ಮತ್ತೆಂತ ನೀವು ಇಲ್ಲ ಇಲ್ಲ ಅಂತ ಹೇಳಿದ್ರೆ ನಾನು ಆಲ್ರೆಡಿ ನಾನು ಮಂತ್ಲಿ ಒಂದು ಫೋರ್ ಫೈವ್ ಟೈಮ್ಸ್ ನಾನು ಹೋಗ್ತಾನೆ ಇರ್ತೇನೆ ಹೊರ ಔಟ್ಸೈಡ್ ಏನಾದರೂ ತಗೊಳ್ಳಿಕ್ಕೆ ಎಲ್ಲ ಆ ಥರ ಮಾಡ್ತಾ ಇರ್ತೇನೆ. ಮತ್ತು ನನ್ಗೆ ಗೊತ್ತಿರ್ಬೋದು, ನನ್ನ ಒಂದು ವಾಟ್ಸಪ್ ಸ್ಟೇಟಸ್ ಎಲ್ಲ ನೋಡ್ತಿದ್ದವರಿಗೆಲ್ಲ ಗೊತ್ತಿರ್ಬೋದು, ಹೇಳಬೇಕಂತ ಇಲ್ಲ. ಸೊ ಅದೇ ಇವಾಗ ನಾನು ಯೂಟ್ಯೂಬ್ ಮಾಡ್ತಾ ಇದ್ದೇನೆ ಅಂತೇಳಿ ನಾನು ಎಂತ ಮಾಡಿದರೆ ಎಲ್ಲವೂ ನಾನು ನನ್ನ ಒಂದು ಪ್ರೀತಿ ಮಾಡುವವರಿಗೆ ನಾನು ತೋರಿಸ್ತೇನೆ ಅಷ್ಟೇ. ನನ್ನ ಒಂದು ಪ್ರೀತಿ ಮಾಡುವವರಿಗೆ, ನನ್ನ ಚಾನಲನ್ನು ಪ್ರೀತಿಯನ್ನು ಸಬ್ಸ್ಕ್ರೈಬ್ ಮಾಡಿದವರಿಗೆ, ನನ್ನ ಒಂದು ಚಾನಲ್ ವ್ಯೂ ವ್ಲಾಗನ್ನು ವ್ಯೂ ಮಾಡುವವರಿಗೆ ನಾನು
ನಾನು ಏನೇ ಏನೇ ಒಂದು ಆ್ಯಕ್ಟಿವಿಟಿ ಆಗಲಿ, ಏನೇ ಒಂದು ಬೈ ಮಾಡಿದರೆ, ಶಾಪಿಂಗ್ ಮಾಡಿ, ಟ್ರಾವೆಲ್ ಮಾಡಿ ಎಲ್ಲವೂ ನಾನು ವ್ಲಾಗಲ್ಲಿ ಹಾಕ್ತೇನೆ ಅಷ್ಟೇ. ಮತ್ತು ನನಗೆ ಹಾಗೆ ಇಲ್ಲ, ಅದನ್ನು ನೋಡಿ ಅವರು ಕಣ್ಣು ಹಾಕ್ತಾರೋ ಅಲ್ಲ ಹೊಟ್ಟೆ ಕಿಚ್ಚು ಪಡ್ತಾರೋ, ಸೊ ಆ ಥರ ನಾನು ಏನು ಥಿಂಕ್ ಮಾಡಿ, ನಾನು ನನ್ನ ನಿಯತ್ ಕರೆಕ್ಟ್, ನಾನು ಸರಿ ಇದ್ದೇನೆ, ಸೊ ನಾನು ಒಳ್ಳೆ ಥಿಂಕ್ ಮಾಡಿನೇ ಹಾಕ್ತೇನೆ. ಮತ್ತು ಯಾರು ಕೂಡ ಅದೇ ಒಬ್ರೇನು ತಗೊಂಡಿದ್ರೆ ಏನಾದರೂ ಕಣ್ಣ ಕಣ್ಣ ಒಂಥರ ಕಣ್ದೃಷ್ಟಿ ಥರ ಆ ಥರ ಇದು ಮಾಡ್ಬಾರ್ದು. ಒಳ್ಳೇದಾಗಲಿ ಅಂತಲೇ ಪ್ರೇ ಮಾಡಬೇಕು. ನಮಗೂ ಕೂಡ ಆ ಥರ ಮಾಡಲಿಕ್ಕೆ ಆಗಲಿ, ನಮಗೂ ನಮ್ಮ ಹಸ್ಬೆಂಡ್ಸ್ ದಾದ ತೆಗೆದುಕೊಡ್ಲಿ ಅಂತೇಳಿ ನೀವು ಪ್ರೇ ಮಾಡಬೇಕು. ಪ್ರೇಯಿಂದ ಎಲ್ಲವೂ ಸಾಧ್ಯ. ಓಕೆ, ನಾವು ಹೊಟ್ಟೆ ಕಿಚ್ಚುಪಟ್ಟು ಒಬ್ಬರಿಗೆ ಕಣ್ಣಾಕಿ ಓರ್ತದೆ ಓರ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಮಾಡಬಾರ್ದು, ಅದು ಒಳ್ಳೇದಲ್ಲ. ಸೊ ನನಗೆ ಮತ್ತೆ ಹಾಗೆ ನಾನು ಹಾಗೆ ಎನಿಸುವುದಿಲ್ಲ. ಸೊ ಮತ್ತೆ ಮಾಷಾಲ್ಲ ಅಲ್ಹಮ್ದುಲಿಲ್ಲ, ನಮಗೊಂದು ಅಲ್ಲ ಅನುಗ್ರಹದಿಂದ ಎಲ್ಲವೂ ಕೂಡ ಆಗ್ತದೆ ಮಾಷಾಲ್ಲ. ನಮಗೇನು ಅಷ್ಟು ದೊಡ್ಡ, ನಾವು ರಿಚ್ಚು ಅಲ್ಲ, ಅಷ್ಟು ದೊಡ್ಡದು ನಮಗೆಂತ ಇದೂ ಇಲ್ಲ. ನಮ್ಗೆ ಇನ್ನೂ ಕೂಡ ಎಷ್ಟು ತುಂಬಾ ನಮಗೆ ಅಚೀವ್ಮೆಂಟ್ ಮಾಡ್ಲಿಕ್ಕೆ ಉಂಟು, ತುಂಬಾ ನಮಗೆ ಅರ್ನ್ ಅರ್ನಿಂಗ್ಸ್ ಇದು ಅವಶ್ಯಕತೆ ಉಂಟು. ಸೊ ನಾನು ನಾವು ಇನ್ನೂ ಇನ್ನೂ ನಾವು ಮುಂದೆ ಹೋಗುದಷ್ಟೇ. ಬಟ್ ನಮಗೆ ಅದು ಯೂಟ್ಯೂಬಿಂದನೂ ಆಗ್ತದೆ, ನನ್ನ ಹಸ್ಬೆಂಡ್ನ ದುಡಿಯೋದ್ರಿಂದ ಆಗ್ತದೆ, ನಾನು ಅಲ್ಲನಿಗೆ ಗೊತ್ತು, ಅಲ್ಲಾನ್ ಕೊಡೋದು ಬರ್ಕತ್ತೆ ಅನ್ನೋದು. ಸೊ ಅದು ಅಲ್ಲನ ಕೈಯಲ್ಲಿರೋದು. ಹಾಗೆ ಅಷ್ಟೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಎಲ್ಲರಿಗೂ ಇಷ್ಟವಾದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Bye bye, take care all.